ಬಹುಶಃ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ we are in Kings. Kolar ಜಿಲ್ಲೆ ಅಂದ್ರೆ ಕಿಂಗ್ಸ್. ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ. ಇವತ್ತು ದುಬೈಲಿ ಇರ್ಬೋದು, ಕುವೈತಲ್ಲಿ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅವ್ರು ಟೊಮೊಟೊ ತಿಂತವ್ರಂದ್ರೆ ಅದು ನಮ್ ಟೊಮೊಟೊ. ಅದು ಗೊತ್ತಿದೆಯಾ ನಿಮ್ಗೆ? ಗೊತ್ತಿದೆಯಾ? ಇಡೀ ಒಡ್ಡಳ್ಳಿ ಗ್ರಾ ಒಡ್ಡಳ್ಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮ್ಗೆ? ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದ್ದು. ಬಹುಶಃ ದುರಂತ ಗೊತ್ತಿಲ್ಲ, ಯಾವುದೇ ಸರ್ಕಾರ ಬರಲಿ ನಮ್ಮನ್ನ ಕಂಡಮ್ ಮಾಡ್ತಾರೆ. ಯಾವುದೇ ಸರ್ಕಾರ ಬರ್ಲಿ ಬಿಡಿ. ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ಈ ಮೈಸೂರಿಗೆ, ಈ ಬೆಳಗಾವಿಗೆ, ಮೈಸೂರಿಗೆ ಬೆಂಗಳೂರು ಬೆಳಗಾವಿ. ಯಾವುದೇ ಸರ್ಕಾರ ಬಂದ್ರು ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು, ಇಲ್ಲ ಉತ್ಪಾದನೆ ಮಾಡಬೇಕು, ಕಾರ್ಗೆ ಯಾರು ಇಲ್ಲ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ we are in Kings. Kolar ಜಿಲ್ಲೆ ಅಂದ್ರೆ ಕಿಂಗ್ಸ್. ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ. ಇವತ್ತು ದುಬೈಲಿ ಇರ್ಬೋದು, ಕುವೈತಲ್ಲಿ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅವ್ರು ಟೊಮೊಟೊ ತಿಂತವ್ರಂದ್ರೆ ಅದು ನಮ್ ಟೊಮೊಟೊ. ಅದು ಗೊತ್ತಿದೆಯಾ ನಿಮ್ಗೆ? ಗೊತ್ತಿದೆಯಾ? ಇಡೀ ಒಡ್ಡಳ್ಳಿ ಗ್ರಾ ಒಡ್ಡಳ್ಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮ್ಗೆ? ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದ್ದು. ಬಹುಶಃ ದುರಂತ ಗೊತ್ತಿಲ್ಲ, ಯಾವುದೇ ಸರ್ಕಾರ ಬರಲಿ ನಮ್ಮನ್ನ ಕಂಡಮ್ ಮಾಡ್ತಾರೆ. ಯಾವುದೇ ಸರ್ಕಾರ ಬರ್ಲಿ ಬಿಡಿ. ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ಈ ಮೈಸೂರಿಗೆ, ಈ ಬೆಳಗಾವಿಗೆ, ಮೈಸೂರಿಗೆ ಬೆಂಗಳೂರು ಬೆಳಗಾವಿ. ಯಾವುದೇ ಸರ್ಕಾರ ಬಂದ್ರು ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು, ಇಲ್ಲ ಉತ್ಪಾದನೆ ಮಾಡಬೇಕು, ಕಾರ್ಗೆ ಯಾರು ಇಲ್ಲ.